ಎಲ್ಲರಿಗೂ ನನ್ನ ನಮಸ್ತೆಯೊಂದಿಗೆ ಇಂದಿನ ಸಂಚಿಕೆಯಲ್ಲಿ sagara pravahagalu ಅಂದರೆ ocean current topic ಮೇಲೆ ಎಕ್ಸಾಮ್ ದೃಷ್ಟಿಯಿಂದ ಚರ್ಚಿಸಲಿದ್ದೇನೆ. ಅದು ಇದು ಮಾತಾಡಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡದೆ ವಿಷಯಕ್ಕೆ ಬರೋಣ. ಇದು sagara pravahagalu ocean current topic ಆಗಿರುವುದರಿಂದ sagara pravahagalu ಅಂದರೆ ಏನು ಅಂತ ತಿಳಿದುಕೊಳ್ಳೋಣ. sagara pravahagalu ಅಂದರೆ ಸಾಗರ ಅಥವಾ ಸಮುದ್ರದ ಜಲರಾಶಿ ಬೃಹತ್ ಪ್ರಮಾಣದಲ್ಲಿ ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಸಾಮಾನ್ಯವಾಗಿ ಚಲಿಸುವುದಕ್ಕೆ sagara pravahagalu ಅಂತೇಳಿ ಕರೀತಾರೆ. ಹಾಗಾದರೆ ಸಾಗರ ಅಥವಾ ಸಮುದ್ರದ ಪ್ರವಾಹಗಳಿಗೆ ಕೆಲವು ಕಾರಣವಾದ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಾಗರ ನೀರಿನ ಸಾಂದ್ರತೆ, ಲವಣತೆ, ಉಷ್ಣಾಂಶದಲ್ಲಿ ವ್ಯತ್ಯಾಸ, ಭೂಮಿಯ ದೈನಂದಿನ ಚಲನೆ, ವಾಯುವಿನ ಒತ್ತಡ, ಕರಾವಳಿಯ ಆಕಾರ, ಮಾರುತಗಳು, ಗುರುತ್ವಾಕರ್ಷಣಾ ಶಕ್ತಿ, ಮಳೆಯ ನೀರು ಮುಂತಾದವುಗಳು ಈ ಸಾಗರ ಮತ್ತು ಸಮುದ್ರ ಪ್ರವಾಹಗಳಿಗೆ ಕಾರಣವಾದ ಅಂಶಗಳಾಗಿವೆ. ಸಾಗರ ಮತ್ತು ಸಮುದ್ರ ಪ್ರವಾಹಗಳಲ್ಲಿ ಎರಡು ರೀತಿಯ ವಿಧಗಳನ್ನು ನಾವು ನೋಡ್ತೇವೆ. ಒಂದು ಉಷ್ಣೋದಕ ಪ್ರವಾಹಗಳು ಮತ್ತು ಎರಡನೇದ್ದು ಶೀತೋದಕ ಪ್ರವಾಹಗಳು. ಭೂಮಿಯ ಮೇಲೆ ಅಕ್ಷಾಂಶಗಳನ್ನು ಅಡ್ಡಲಾಗಿ, ರೇಖಾಂಶಗಳನ್ನು ಲಂಬವಾಗಿ ಕಾಲ್ಪನಿಕ ರೇಖೆಗಳನ್ನು ಎಳೆಯಲಾಗಿದೆ. ಭೂಮಿಯ ನಟ್ಟ ನಡುವೆ ಅಂದರೆ ಭೂಮಿಯ ಮಧ್ಯಭಾಗದಲ್ಲಿ ಉತ್ತರಾರ್ಧಗೋಳವಾಗಿ ಮತ್ತು ದಕ್ಷಿಣಾರ್ಧಗೋಳವಾಗಿ ಜೀರೋ ಡಿಗ್ರಿ ಗೆರೆಯನ್ನು ಎಳೆಯಲಾಗಿದೆ. ಅದನ್ನು ಭೂಮಧ್ಯ ರೇಖೆ ಅಥವಾ ಸಮಭಾಜಕ ವೃತ್ತ ಎಂದು ಕರೆಯುತ್ತಾರೆ. ಸಮಭಾಜಕ ವೃತ್ತದ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳುವುದರಿಂದ ಇಲ್ಲಿನ ಪ್ರದೇಶ ಹೆಚ್ಚು ಉಷ್ಣಾಂಶ ಮತ್ತು ಹೆಚ್ಚು ಮಳೆಗೆ ಕಾರಣವಾಗಿದೆ. ಅದೇ ರೀತಿಯಲ್ಲಿ ಭೂಮಿಯ ಉತ್ತರಕ್ಕೆ ಮತ್ತು ದಕ್ಷಿಣಕ್ಕೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳದೇ ಇರುವುದರಿಂದ ಇಲ್ಲಿ ಉಷ್ಣಾಂಶವೂ ಕಡಿಮೆ, ಮಳೆಯ ಪ್ರಮಾಣವೂ ಕಡಿಮೆ. ಆದ್ದರಿಂದ ಈ ಪ್ರದೇಶಗಳಲ್ಲಿ ಹೆಚ್ಚು ಮಂಜು ಮತ್ತು ಹೆಚ್ಚು ಶೀತ ಕಂಡುಬರುತ್ತದೆ. ಹಾಗಾಗಿ ಈ ಪ್ರದೇಶಗಳನ್ನು ದಕ್ಷಿಣದ ಧ್ರುವ ಪ್ರದೇಶ ಮತ್ತು ಉತ್ತರ ಧ್ರುವ ಪ್ರದೇಶ ಎಂದು ಕರೆಯುತ್ತಾರೆ. ಇಷ್ಟನ್ನು ತಿಳಿದುಕೊಂಡ ಮೇಲೆ ಉಷ್ಣೋದಕ ಪ್ರವಾಹಗಳು ಎಂದರೇನು ಎಂದು ತಿಳಿದುಕೊಳ್ಳೋಣ. ಉಷ್ಣೋದಕ ಪ್ರವಾಹಗಳು ಎಂದರೆ ಸಮಭಾಜಕ ವೃತ್ತದಿಂದ ಉತ್ತರ ಧ್ರುವದ ಕಡೆಗೆ ಅಥವಾ ಸಮಭಾಜಕ ವೃತ್ತದಿಂದ ದಕ್ಷಿಣದ ಧ್ರುವದ ಪ್ರದೇಶದ ಕಡೆಗೆ ಬೀಸುವ ಪ್ರವಾಹಗಳನ್ನು ಉಷ್ಣೋದಕ ಪ್ರವಾಹಗಳು ಎಂದು ಕರೆಯುತ್ತಾರೆ. ಹಾಗಾದರೆ ಶೀತೋದಕ ಪ್ರವಾಹಗಳು ಎಂದರೇನು? ಶೀತೋದಕ ಪ್ರವಾಹಗಳು ಎಂದರೆ ಧ್ರುವ ಪ್ರದೇಶದಿಂದ ಅಂದ್ರೆ ದಕ್ಷಿಣ ಮತ್ತು ಉತ್ತರ ಧ್ರುವ ಪ್ರದೇಶಗಳಿಂದ ಸಮಭಾಜಕ ವೃತ್ತದ ಕಡೆಗೆ ಬೀಸುವ ಪ್ರವಾಹಗಳನ್ನು ಶೀತೋದಕ ಪ್ರವಾಹಗಳು ಎಂದು ಕರೆಯುತ್ತಾರೆ. ಹಾಗಾದರೆ ಉಷ್ಣೋದಕ ಮತ್ತು ಶೀತೋದಕ ಪ್ರವಾಹಗಳ ಕುರಿತು ಉದಾಹರಣೆಯೊಂದಿಗೆ ಒಂದೊಂದಾಗಿ ನೋಡೋಣ. ಯಾವುದೇ ಪ್ರವಾಹಗಳು ಆಗಿದ್ದರೂ ಕೂಡ ಅದಕ್ಕೆ ಮೂರು ಪಾಯಿಂಟ್ಸ್ಗಳನ್ನು ನೆನಪಿಟ್ಕೊಂಡ್ರೆ ಸಾಕು.
ಉಷ್ಣೋದಕ ಪ್ರವಾಹಗಳನ್ನು ನೆನಪಿಟ್ಟುಕೊಳ್ಳಲು ನಾನು ಒಂದು ಕೋಡನ್ನು ಮಾಡಿದ್ದೇನೆ. ಮೊದಲಿಗೆ ಕೋಡ್ವರ್ಡ್ ಕ್ಲಿಯರ್ ಮಾಡ್ತೇನೆ. ಮಗ ಬ್ರೇಕ್ ಅದು. ಮ ಅಂದರೆ ಮಡಗಾಸ್ಕರ್, ಗ ಅಂದರೆ ಗಲ್ಫ್ ಸ್ಟ್ರೀಮ್, ಬ್ರೇ ಅಂದರೆ ಬ್ರೆಜಿಲ್, ಕ ಅಂದರೆ ಕ್ಯೂರೋಶಿಯೋ, ಅ ಅಂದರೆ ಅಲಾಸ್ಕಾ. ದು ಬಿಟ್ಬಿಡಿ. ಕೋಡ್ವರ್ಡ್ಗಳೆಲ್ಲ ಮುಗಿದ ಮೇಲೆ ನಾವು ಮೊದಲಾಗಿ ಮಡಗಾಸ್ಕರ್ ಪ್ರವಾಹದ ಕುರಿತು ನೋಡೋಣ. ಮಡಗಾಸ್ಕರ್ ಪ್ರವಾಹ, ಇದಕ್ಕೆ ಮೊಜಾಂಬಿಕಾ ಅಥವಾ ಅಗುಲಾಸ್ ಎಂದು ಸಹ ಕರೆಯುತ್ತಾರೆ. ಇದು ಒಂದು ಉಷ್ಣೋದಕ ಪ್ರವಾಹವಾಗಿದೆ ಮತ್ತು ಇದು ದಕ್ಷಿಣದ ಹಿಂದೂ ಮಹಾಸಾಗರದಲ್ಲಿ ಬೀಸುತ್ತದೆ ಹಾಗೂ ಆಫ್ರಿಕಾ ಖಂಡದ ಪೂರ್ವ ಭಾಗಕ್ಕೆ ಬೀಸುತ್ತದೆ. ಇವು ಮೂರು ಪಾಯಿಂಟ್ಸ್ಗಳು ನೆನಪಿರಬೇಕು. ಈ ಮೂರು ಪಾಯಿಂಟ್ಸ್ಗಳನ್ನು ನಾವು ಮ್ಯಾಪ್ ಆ್ಯನಿಮೇಷನ್ ಮೂಲಕ ನೋಡಿದಾಗ ಮೊದಲಾಗಿ ಭಾರತವನ್ನು ಈ ವರ್ಲ್ಡ್ ಮ್ಯಾಪ್ನಲ್ಲಿ ನೋಡಿ. ಭಾರತದ ಕೆಳಗಡೆ ಇರುವುದೆಲ್ಲವೂ ಹಿಂದೂ ಮಹಾಸಾಗರ. ಹಿಂದೂ ಮಹಾಸಾಗರದ ಉತ್ತರ ಮತ್ತು ದಕ್ಷಿಣಕ್ಕೆ ನೋಡಿದಾಗ ದಕ್ಷಿಣದಲ್ಲಿ ಈ ಪ್ರವಾಹ ಹರಿಯುತ್ತದೆ ಹಾಗೂ ಸಮಭಾಜಕ ವೃತ್ತದಿಂದ ಈ ಪ್ರವಾಹವು ದಕ್ಷಿಣಕ್ಕೆ ಬೀಸುತ್ತದೆ. ಹಾಗೂ ಸಮಭಾಜಕ ವೃತ್ತದಿಂದ ಬೀಸುವಾಗ ಇದು ಮಡಗಾಸ್ಕರ್ ದ್ವೀಪವನ್ನು ಸುತ್ತುವರೆದುಕೊಂಡು ಮುಂದುವರಿಯುತ್ತದೆ. ಆದ್ದರಿಂದ ಇದಕ್ಕೆ ಮಡಗಾಸ್ಕರ್ ಪ್ರವಾಹ ಎಂದು ಕರೆಯುತ್ತಾರೆ. ಮ್ಯಾಪ್ನಲ್ಲಿ ಆಫ್ರಿಕಾ ಖಂಡ ಕಾಣ್ತಾ ಇದೆ. ಈ ಆಫ್ರಿಕಾ ಖಂಡದ ಪೂರ್ವ ಭಾಗಕ್ಕೆ ಈ ಮಡಗಾಸ್ಕರ್ ಪ್ರವಾಹವು ಹರಿದು ದಕ್ಷಿಣಕ್ಕೆ ಬೀಸುತ್ತದೆ. ಇದೇ ರೀತಿ ಮ್ಯಾಪ್ ಆ್ಯನಿಮೇಷನ್ ಮೂಲಕ ನೀವು ನೋಡಿದಾಗ ಹೆಚ್ಚೆಚ್ಚಾಗಿ ನೆನಪಿರುತ್ತದೆ. ಎರಡನೇ ಪ್ರವಾಹದ ಬಗ್ಗೆ ನೋಡೋಣ. ಗಲ್ಫ್ ಸ್ಟ್ರೀಮ್, ಇದು ಒಂದು ಉಷ್ಣೋದಕ ಪ್ರವಾಹವಾಗಿದೆ, ಹೌದಾ? ಆಮೇಲೆ ಇದು ಉತ್ತರ ಅಟ್ಲಾಂಟಿಕ್ ಸಾಗರದಲ್ಲಿ ಬೀಸುತ್ತದೆ ಮತ್ತು ಇದು ಉತ್ತರ ಅಮೇರಿಕಾ ಖಂಡದ ಪೂರ್ವ ಭಾಗದಲ್ಲಿ ಬೀಸುತ್ತದೆ. ಇವು ಮೂರು ಪಾಯಿಂಟ್ಸ್ ನೆನಪಿಟ್ಕೋಬೇಕು. ಈ ಮೂರು ಪಾಯಿಂಟ್ಸ್ ಮೂಲಕ ನಾವು ಮ್ಯಾಪ್ ಆ್ಯನಿಮೇಷನ್ ನೋಡೋಣ. ಮೊದಲಿಗೆ ವರ್ಲ್ಡ್ ಮ್ಯಾಪ್ನಲ್ಲಿ ಭೂಮಧ್ಯ ರೇಖೆ ಅಥವಾ ಸಮಭಾಜಕ ವೃತ್ತವನ್ನು ನೋಡೋಣ. ಯಾಕಂದರೆ ಇಲ್ಲಿಂದಾನೇ ಎಲ್ಲವೂ ಉಷ್ಣೋದಕ ಪ್ರವಾಹಗಳು ಬೀಸುತ್ತವೆ. ಹಾಗಾಗಿ ಇದನ್ನು ನೋಡಿಕೊಂಡ ಮೇಲೆ ಆಮೇಲೆ ಇದು ಯಾವ ಸಾಗರದಲ್ಲಿ ಬೀಸುತ್ತದೆ ಅಂತ ನೋಡ್ಕೋಬೇಕು. ಯಾವ ಸಾಗರ ಎಂದರೆ ಅಟ್ಲಾಂಟಿಕ್ ಸಾಗರ. ಅಟ್ಲಾಂಟಿಕ್ ಸಾಗರ ಮ್ಯಾಪ್ನಲ್ಲಿ ನೋಡ್ಕೋಬೇಕು. ಈ ಪ್ರವಾಹ ಸಮಭಾಜಕ ವೃತ್ತದಿಂದ ಉತ್ತರ ಮುಖ ಮಾಡಿ ಬೀಸುತ್ತದೆ, ಉತ್ತರಕ್ಕೆ ಮುಖ ಮಾಡಿ. ಹಾಗಾದರೆ ಮ್ಯಾಪ್ನಲ್ಲಿ ಇಲ್ಲಿ ಉತ್ತರ ಅಮೇರಿಕಾ ಖಂಡ ಕಾಣ್ತಿದೆ. ಈ ಉತ್ತರ ಅಮೇರಿಕಾ ಖಂಡದ ಪೂರ್ವ ಭಾಗಕ್ಕೆ ಇದು ಬೀಸುತ್ತದೆ ಅಂತ ನೋಡಬಹುದು. ಹೀಗೆ ಮ್ಯಾಪ್ ಮೂಲಕ ನಾವು ತಿಳಿದುಕೊಂಡರೆ ಕರೆಕ್ಟಾಗಿ ನೆನಪಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರವಾಹದ ಬಗ್ಗೆ ನೋಡೋಣ. ಮೂರನೇದ್ದು ಬ್ರೆಜಿಲ್ ಪ್ರವಾಹ. ಇದು ಒಂದು ಉಷ್ಣೋದಕ ಪ್ರವಾಹವಾಗಿದೆ, ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್, ಇದು ದಕ್ಷಿಣ ಅಟ್ಲಾಂಟಿಕ್ ಸಾಗರದಲ್ಲಿ ಬೀಸುತ್ತದೆ, ಹೌದಾ? ಮೂರನೇ ಪಾಯಿಂಟ್, ಇದು ದಕ್ಷಿಣ ಅಮೆರಿಕಾ ಖಂಡದ ಪೂರ್ವ ಭಾಗಕ್ಕೆ ಬೀಸುತ್ತದೆ. ಈ ಮೊದಲು ಹೇಳಿದಾಗೆ ಮ್ಯಾಪ್ ಆನಿಮೇಷನ್ ಮೂಲಕ ನಾವು ನೋಡಿದಾಗ ಇದು ಸಮಭಾಜಕ ವೃತ್ತದಿಂದ ದಕ್ಷಿಣಕ್ಕೆ ಬೀಸುತ್ತದೆ. ಹಾಗಾದರೆ ಇದು ಅಟ್ಲಾಂಟಿಕ್, ಅಟ್ಲಾಂಟಿಕ್ದಲ್ಲಿ ಇದು ಉತ್ತರ ಮತ್ತು ದಕ್ಷಿಣವಾಗಿ ನೋಡಿದಾಗ ದಕ್ಷಿಣ ಅಟ್ಲಾಂಟಿಕ್ನಲ್ಲಿ ದಕ್ಷಿಣ ಧ್ರುವ ಪ್ರದೇಶದ ಕಡೆಗೆ ಬೀಸುತ್ತದೆ. ಹಾಗಾದರೆ ಇದು ಯಾವ ಖಂಡದ ದಿಕ್ಕಿನಲ್ಲಿ ಬೀಸುತ್ತದೆ ಅಂದರೆ ದಕ್ಷಿಣ ಅಮೆರಿಕಾ ಖಂಡದ ಪೂರ್ವ ಭಾಗಕ್ಕೆ ಬೀಸುತ್ತದೆ. ಹಾಗಾದರೆ ಇಲ್ಲಿ ಬ್ರೆಜಿಲ್ ಅಂಥೇಳಿ ಒಂದು ದೇಶ ಇದೆ, ಇದರಲ್ಲಿ ದಕ್ಷಿಣ ಅಮೆರಿಕಾ ಖಂಡದಲ್ಲಿ. ಈ ಬ್ರೆಜಿಲ್ ದೇಶದ ಪೂರ್ವ ಭಾಗದಲ್ಲಿ ಇದು ಬೀಸುವುದರಿಂದ ಇದಕ್ಕೆ ಬ್ರೆಜಿಲ್ ಪ್ರವಾಹ ಎಂದೇ ಕರೆಯುತ್ತಾರೆ. ನೆಕ್ಸ್ಟ್ ಕ್ಯೂರೋಶಿಯೋ ಪ್ರವಾಹ. ಇದು ಒಂದು ಉಷ್ಣೋದಕ ಪ್ರವಾಹವಾಗಿದೆ, ಹೌದಾ? ಇದಕ್ಕೆ ಕಪ್ಪು ಪ್ರವಾಹ ಅಂಥೇಳಿನೂ ಕರೀತಾರೆ. ಮತ್ತು ಇದು ಉತ್ತರ ಪೆಸಿಫಿಕ್ ಸಾಗರದಲ್ಲಿ ಬೀಸುತ್ತದೆ, ಹೌದಾ? ನೆಕ್ಸ್ಟ್ ಇದಕ್ಕೆ ಜಪಾನ್ ಪ್ರವಾಹ ಎಂದು ಸಹ ಕರೆಯುತ್ತಾರೆ, ಯಾಕಂದರೆ ಇದು ಜಪಾನ್ ದೇಶದ ಪಕ್ಕದಲ್ಲಿ ಬೀಸುವುದರಿಂದ. ಹಾಗಾದರೆ ಇಷ್ಟನ್ನು ತಿಳಿದುಕೊಂಡ ಮೇಲೆ ಮ್ಯಾಪ್ ಆನಿಮೇಷನ್ ಮೂಲಕ ನೋಡೋಣ. ಮೊದಲಿಗೆ ವರ್ಲ್ಡ್ ಮ್ಯಾಪ್ನಲ್ಲಿ ಸಮಭಾಜಕ ವೃತ್ತ ಅಂದರೆ ಭೂಮಧ್ಯ ರೇಖೆಯನ್ನು ನೋಡಿ, ಇಲ್ಲಿಂದ ಯಾವ ದಿಕ್ಕಿಗೆ ಏಷ್ಯಾ ಖಂಡವನ್ನು ನೋಡಿ ಮ್ಯಾಪ್ನಲ್ಲಿ. ಏಷ್ಯಾ ಖಂಡದ ಪೂರ್ವ ದಿಕ್ಕಿಗೆ ಇದು ಬೀಸುತ್ತದೆ. ಯಾವ ಸಾಗರದಲ್ಲಿ ಬೀಸುತ್ತದೆ ಎಂದು ನೋಡಿದಾಗ ಇದು ಪೆಸಿಫಿಕ್ ಸಾಗರದಲ್ಲಿ ಬೀಸುತ್ತದೆ. ಯಾವ ಪೆಸಿಫಿಕ್? ಉತ್ತರ ಪೆಸಿಫಿಕ್ ಸಾಗರದಲ್ಲಿ ಬೀಸುತ್ತದೆ. ಹಾಗೆ ಇದನ್ನು ಜಪಾನ್ ಪ್ರವಾಹ ಎಂದು ಓದಿದ್ವಿ ನಾವು. ಜಪಾನ್ ಪ್ರವಾಹ ಎಂದರೆ ಇಲ್ಲಿ ನೋಡ್ರಿ, ಮ್ಯಾಪ್ನಲ್ಲಿ ಜಪಾನ್ ದೇಶ ಕಂಡುಬರುತ್ತದೆ. ಈ ಜಪಾನ್ ದೇಶದ ಪಕ್ಕದಲ್ಲೇ ಇದು ಕ್ಯೂರೋಶಿಯೋ ಪ್ರವಾಹ ಬೀಸುವುದರಿಂದ ಇದಕ್ಕೆ ಜಪಾನ್ ಪ್ರವಾಹ ಎಂದು ಸಹ ಕರೆಯುತ್ತಾರೆ. ಇದು ಭೂಮಧ್ಯ ರೇಖೆಯಿಂದ ಉತ್ತರ ಭಾಗಕ್ಕೆ ನೇರವಾಗಿ ಬೀಸುತ್ತದೆ. ಮ್ಯಾಪ್ ಕರೆಕ್ಟಾಗಿ ಗಮನಿಸಿ. ನೆಕ್ಸ್ಟ್ ಅಲಾಸ್ಕಾ ಪ್ರವಾಹ ಇದು ಉಷ್ಣೋದಕ ಪ್ರವಾಹವಾಗಿದೆ. ಇದು ಉತ್ತರದ ಪೆಸಿಫಿಕ್ ಸಾಗರದಲ್ಲಿ ಬೀಸುತ್ತದೆ. ಮೂರನೇ ಪಾಯಿಂಟ್, ಇದು ಉತ್ತರ ಅಮೆರಿಕಾದ ಖಂಡದ ಪಶ್ಚಿಮಕ್ಕೆ ಬೀಸುತ್ತದೆ. ಇಷ್ಟು ಮೂರು ಪಾಯಿಂಟ್ಸ್ ಗೊತ್ತಿರಬೇಕು. ನೆಕ್ಸ್ಟ್, ಇದನ್ನೇ ಮ್ಯಾಪ್ ಆ್ಯನಿಮೇಷನ್ ಮೂಲಕ ನಾವು ನೋಡಿದಾಗ ವರ್ಲ್ಡ್ ಮ್ಯಾಪ್ನಲ್ಲಿ ಭೂಮಧ್ಯ ರೇಖೆ ಸಮಭಾಜಕ ವೃತ್ತದಿಂದ ಇದು ಉತ್ತರಕ್ಕೆ ಬೀಸುತ್ತದೆ. ಹೌದಾ? ಎಲ್ಲಿ ಮ್ಯಾಪ್ನಲ್ಲಿ ಉತ್ತರ ಅಮೆರಿಕ ಖಂಡ ನೋಡಿ, ಉತ್ತರ ಅಮೆರಿಕ ಖಂಡದ ಪಶ್ಚಿಮ ಭಾಗಕ್ಕೆ ಇದು ಬೀಸುವುದರಿಂದ ಇದು ಪೆಸಿಫಿಕ್ ಸಾಗರದಲ್ಲಿ ಕಂಡುಬರುತ್ತದೆ.
ಇಂದಿನ ಸಂಚಿಕೆಯಲ್ಲಿ ಸಾಗರ ಪ್ರವಾಹಗಳು ಟಾಪಿಕ್ನಲ್ಲಿ ಉಷ್ಣೋದಕ ಪ್ರವಾಹಗಳು ಕಂಪ್ಲೀಟ್ ಆಗಿದೆ. ಶೀತೋದಕ ಪ್ರವಾಹಗಳು ಸಹ ಇದೇ ರೀತಿ ಮ್ಯಾಪ್ ಆನಿಮೇಷನ್ ಮೂಲಕ ನಿಮಗೆ ಬೇಕಾಗಿದ್ದಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ, ಸ್ಫೂರ್ತಿ ತುಂಬಿ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಮಸ್ತೆ.